ಹೊಸಕೋಟೆ ಯುವ ಪ್ರತಿಭೆ ರಘುರಾಜ ನಂದರವರ ರೋಣ ಚಲನಚಿತ್ರವು ರಾಜ್ಯಾದ್ಯಂತ ಬಿಡುಗಡೆಯಾಗಿದ್ದು, ಈ ಚಿತ್ರ ಶತದಿನೋತ್ಸವ ಆಚರಿಸಲೆಂದು ಹೊಸಕೋಟೆ ನಗರದ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಾಲಯದಲ್ಲಿ ಅಭಿಮಾನಿಗಳಿಂದ ವಿಶೇಷ ಪೂಜೆ ಸಲ್ಲಿಸಿ ಶುಭ ಹಾರೈಸಿದರು.
ಯಾವುದೇ ಜಾಗ ಆಗ್ಲಿ, ನಾನು ಇದ್ರೂ ನನ್ನ ಮಗನೇ ಹೀರೋ, ನಾನು ಇಲ್ದೆ ಹೋದ್ರೂ ನನ್ನ ಮಗನೇ ಹೀರೋ.
ಸಿನಿಮಾಯ ಓಪನಿಂಗ್ ಸೆರೆಮನಿ ವಿಜೃಂಭಣೆಯಿಂದ ನಡೀತಾ ಇದೆ. ಇಲ್ಲಿ ನಮ್ಮ ಈ ಸಲ ಇಲ್ಲಿ ಇರ್ತಕ್ಕಂಥವ್ರ ಎಲ್ಲರೂ ಅದನ್ನ ಯಶಸ್ಸು ಗಳಿಸಲಿ ಅಂತ ಬಯಸಬೇಕು ಅಂತ ಕೇಳ್ಕೊಂತೀನಿ.
ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಂ ಅಯ್ಯಪ್ಪ. ಗ್ರಾಮೀಣ ಪ್ರತಿಭೆ, ಯುವ ನಾಯಕ ನಟ ರಘುರಾಜನಂದನ ಅವರ ರೋಣ ಫಿಲಮ್ಮು ಇವತ್ತು ಬಿಡುಗಡೆ ಆಗ್ತಾ ಇದೆ. ನಾವು ನಮ್ಮ ದೇವಾಲಯದ ಸನ್ನಿಧಿಯಲ್ಲಿ ಇರ್ತಕ್ಕಂತಹ ಅಯ್ಯಪ್ಪ ಸ್ವಾಮಿ, ಮಹಾಗಣಪತಿ, ಸುಬ್ರಹ್ಮಣ್ಯ ಸ್ವಾಮಿ, ದೇವಿ, ನವಗ್ರಹಗಳು, ಈ ಎಲ್ಲ ದೇವರಲ್ಲೂ ಪೂಜೆ ಮಾಡಿಬಿಟ್ಟು ಈ ಚಿತ್ರ ಯಶಸ್ವಿಯಾಗಿ ನೆರವೇರಲಿ, ನೂರು ದಿನ ಓಡಲಿ, ಅದಕ್ಕೆಲ್ಲ ನಾವೆಲ್ಲ ಸಹಕಾರ ಮಾಡಬೇಕು. ಎಲ್ಲರೂ ಸಹ ಥಿಯೇಟ್ರಿಗೆ ಹೋಗಿ ಆ ಸಿನಿಮಾವನ್ನು ನೋಡಬೇಕಾಗಿ ಈ ಮೂಲಕ ಕೇಳ್ಕೊಳ್ತೀವಿ. ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ರಿಗೂ ಅಯ್ಯಪ್ಪ ಸ್ವಾಮಿಯ ಅನುಗ್ರಹ ಇರಲಿ ಅಂತೇಳಿ ಮತ್ತೊಮ್ಮೆ ಕೇಳ್ಕೊಳ್ತೀವಿ. ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ಸ್ವಾಮಿ ಶರಣಂ.
ಎಲ್ಲರಿಗೂ ಕರ್ನಾಟಕ ಜನತೆಗೆ ನಮಸ್ಕಾರ. ಇವತ್ತು ರಾಜ್ಯಾದ್ಯಂತ ರೋಣ ಚಿತ್ರವನ್ನು ಇವತ್ತು ಬಿಡುಗಡೆ ಆಗ್ತಾ ಇದೆ. ಸಾರ್ವಜನಿಕ ಎಲ್ಲ ಮಹಾಶಯಗಳು ಇವತ್ತು ನಮ್ಮ ರೋಣ ಚಿತ್ರವನ್ನು ಕರ್ನಾಟಕದಾದ್ಯಂತ ನೋಡಿ ತುಂಬಾ ಚ- ಚೆನ್ನಾಗಿ ಸೊಗಸಾಗಿ ಬಂದಿದೆ. ಈ ರೋಣ ಚಿತ್ರ ರಘುರಾಜ್ ನಂದ ಅವರ ನಾಯಕತ್ವದಲ್ಲಿ ಹಾಗೆ ಬಿ ಕೆ ಆರ್ ಪ್ರೊಡಕ್ಷನ್ಸ್ ಇವರ ಅದ್ದೂರಿಯಲ್ಲಿ ಸಿನಿಮಾ ತುಂಬಾ ಚೆನ್ನಾಗಿ ಸೊಗಸಾಗಿ ಬಂದಿದೆ. ಹಳ್ಳಿ ಸೊಬಗಿನಲ್ಲಿ ಈ ಚಿತ್ರವು ತುಂಬಾ ವಿಜೃಂಭಣೆಯಿಂದ ಹಾಗೂ ಇವತ್ತು ರಾಜ್ಯಾದ್ಯಂತ ಥಿಯೇಟರ್ಗಳಲ್ಲಿ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಎಲ್ಲಾರು ತಾವು ಬಂದು ಥಿಯೇಟರ್ಗಳಲ್ಲೇ ನೋಡ್ಬೇಕು ಅಂತ ಹೇಳ್ತಾ ಇದ್ದೇವೆ. ಹಾಗೆ ಈ ಇವತ್ತು ಬುಕ್ಕಿಂಗು ಹಾಗೆ ಜನಸಂಖ್ಯೆ ನೋಡ್ತಾ ಇದ್ರೆ ಇದು ವಿಜೃಂಭಣೆ ಶತದಿನೋತ್ಸವ ಆಚರಿಸ್ತದೆ ಅಂತ ನಮ್ಗೆ ಈ ಮೂಲಕ ತಿಳಿತಾ ತಿಳಿತಾ ಇದೆ. ಹಾಗೆ ಇವತ್ತು ನಾವು ಇಲ್ಲಿ ಹೊಸಕೋಟೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಮಾಡ್ಕೊಂಡು ಈಗ ತಾನೇ ನಾವು ಸಿನಿಮಾ ನೋಡೋದಿಕ್ಕೆ ಹೋಗ್ತಾ ಇದ್ದೇವೆ. ಎಲ್ಲರಿಗೂ ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ನಾನು P O P Hussain, J M Hussain ಅಂತ ಹೊಸಕೋಟೆಯಲ್ಲಿದ್ದೀವಿ. ಇವತ್ತು ರೋಣ ಪಿಕ್ಚರ್ ಮೂವಿ ರಿಲೀಸ್ ಆಗ್ತಾ ಇದೆ. ನೋಡೋಂತ ಪಿಕ್ಚರ್, ಎಲ್ಲಾ ಫ್ಯಾಮಿಲಿ ನೋಡೋಂಥದ್ದು, ಚಿಕ್ಕ ಮಕ್ಕಳಿಂದ ಹಿಡ್ಕೊಂಡು ದೊಡ್ಡ ವಯಸ್ಸಾಗಿರುವಂತವ್ರು ನೋಡುವಂತ ಪಿಕ್ಚರ್ ಎಲ್ಲ ಹೋಗಿ ಇವತ್ತು ಇವತ್ತು ರಿಲೀಸ್ ಇದೆ. ಇವತ್ತು ಇವತ್ತು ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಿಂದ ಪೂಜೆ ಮಾಡ್ಕೊಂಡು ನಾವು ಹೊರಡ್ತಾ ಇದೀವಿ. ಆದ್ರೂ ಟಿಕೆಟ್ ಸಿಗ್ತಾ ಇಲ್ಲ. ಆದಷ್ಟು ನೀವು ನಾಳೆ ನಾಳೆ ಟ್ರೈ ಮಾಡ್ರಿ, ಯಾಕಂದ್ರೆ ಅಷ್ಟು ಮೂವಿ ಚೆನ್ನಾಗಿದೆ. ನೋಡಿದೀವಿ ಅಲ್ಲಿ ನಾವು ಕಣ್ಣಾರ ನೋಡಿದೀವಿ. ಎಲ್ಲ ಫ್ಯಾಮಿಲಿ ನೋಡೋ ಅಂತದ್ದು. ಪ್ಲೀಸ್ ನೋಡಿ, ಎಲ್ರಿಗೂ ಆಶೀರ್ವಾದ ಮಾಡ್ತೀನಿ. ಎಲ್ರು ನೋಡಿ ನೋಡಿ ನೋಡೋಂಥದ್ದು ಮೂವಿ. ಏನೋ ರೋಣ.
ರೋಣ. ರೋಣ.
ಹ್ಞೂ, ನಾನು
ರೋಣ.
ಎಲ್ರಿಗೂ ನಮಸ್ಕಾರ. ನಾಡಿನ ಜನತೆಗೆ ನಾನು ಹೊಸಕೋಟೆಯಿಂದ five star P O P office owner. Rona picture Rona Rona picture ಇವತ್ತು ರಿಲೀಸ್ ಇದೆ, ಶುಕ್ರವಾರ ಇವತ್ತು. ಇವತ್ತು ನಾವು ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಿಂದ ಪೂಜೆ ಮಾಡ್ಕೊಂಡು ಹೊರಡ್ತಾ ಇದೀವಿ. ಆದಷ್ಟು ಎಲ್ರೂ ಬನ್ರಿ, ನಾವು ಹೋಗ್ತಾ ಇದೀವಿ. ನೋಡ ರಾಜ್ ರಾಜ್ಯಾದ್ಯಂತ ಮೂವಿ ರಿಲೀಸ್ ಆಗ್ತಾ ಇದೆ. ಅದು ಚಿಕ್ಕ ಮಕ್ಕಳಿಂದ ದೊಡ್ಡ ಮಕ್ಕಳವರೆಗೂ ನೋಡುವಂತ, ದೊಡ್ಡವರು ನೋಡುವಂತ ಮೂವಿ. ಒಂದ್ಸರಿ ನೋಡ್ಬಿಟ್ರೆ ಅದ್ರ ಫ್ಯಾಮಿಲಿ ಆಗಿರ್ಬೋದು, ಯಾರು ಎಂತ ಎಲ್ಲ ಎ ಟು ಜೆಡ್ ಎಂತ ಚಿಕ್ಕ ವಯಸ್ಸಿನಿಂದ ಹಿಡ್ಕೊಂಡು ದೊಡ್ಡವರಿಂದ ನೋಡುವಂತ ಫ್ಯಾಮಿಲಿ ನೋಡುವಂತ ಮೂವಿ ಬಂದು ನೋಡ್ರಿ. ಆ, ನಿಮ್ಮ ಚೆನ್ನಾಗಿದ್ರೆ ಫುಲ್ಲು ಚೆನ್ನಾಗಿದೆ ಅಂದ್ರೆ ಎಲ್ರು.
ಏ ಕಟ್ಕೊಂಡ್ರಿ.